ಅಕ್ಕಿ ಶಕ್ತಿಯನ್ನು ಕೊಡ್ತದೆ, ಆ ದೇಹಕ್ಕೆ ಏನು ಬಲವನ್ನು ಕೊಡ್ತದೆ ಅನ್ನುವ ಮಾತುಗಳನ್ನೆಲ್ಲ ಕೇಳ್ತೇವೆ. ಎಲ್ರಿಗೂ ನಮಸ್ಕಾರ. ಆಹಾರ ಆರೋಗ್ಯ ವಿಶೇಷ ಸಂಚಿಕೆಗೆ ಸ್ವಾಗತ. ಇವತ್ತು ಆಹಾರ ಮತ್ತು ಆರೋಗ್ಯ ಈ ವಿಶೇಷ ಸಂಚಿಕೆಯಲ್ಲಿ ಅಕ್ಕಿಯ ಕುರಿತಾಗಿ ಒಂದಷ್ಟು ವಿಚಾರಗಳನ್ನು ತಿಳಿಸಿಕೊಡ್ಲಿಕ್ಕೆ ನಮ್ಮೊಂದಿಗಿದ್ದಾರೆ ಹಿರಿಯ ಸಂಶೋಧಕರು, ಆಡಳಿತಗಾರರು, ವಿಚಾರಶೀಲರು, ಹಾಗೆ ಆಹಾರ ಮತ್ತು ಆರೋಗ್ಯದ ಕುರಿತಾಗಿ ತನ್ನದೇ ಆದಂತಹ ಸಂಶೋಧನೆಯ ಮೂಲಕ ಮತ್ತು ಆ ತಾನು ಕಲಿತ ವಿಚಾರಗಳನ್ನು ಸಮಾಜಕ್ಕೆ ತಿಳಿಸುವ ಮೂಲಕ ಆಹಾರ ಆರೋಗ್ಯ ವಿಚಾರ ಅಂದಾಗೆಲ್ಲ ನಾವು ನೆನಪಿಸಿಕೊಳ್ಳುವಂತಹ ಡಾಕ್ಟರ್ GH Prabhakara Shetty ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ.
ಹಾಗೆ ನಿಮ್ಮೊಂದಿಗೆ ನಾನು ಉಪನ್ಯಾಸಕ ಮತ್ತು ನಿರೂಪಕ ಅಕ್ಷಯ್ ಹೆಗ್ಡೆ ಮೊಳಹಳ್ಳಿ. ಹಾಗೆ ಅದರ ಜೊತೆಗೆ ಇವತ್ತು ಅಕ್ಕಿಯೂ ಕೂಡ ಕಲಬೆರಕೆ ಆಗ್ತಾ ಇದೆ ಎನ್ನುವಂತಹ ಮಾತುಗಳನ್ನ ಕೂಡ ಕೇಳ್ತಾ ಇದ್ದೀವಿ. ಹಾಗೆ ಅಕ್ಕಿ ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಪೂರಕವಾಗುತ್ತೆ ಅನ್ನುವ ವಿಚಾರಗಳ ಬಗ್ಗೆ ಇದೀಗ ಚರ್ಚಿಸುವ ಬನ್ನಿ ಸರ್, ತಮ್ಮ ಮಾತು.
ಸರಿ, ನೀವು ಹೇಳಿದಂತೆ ಅಕ್ಕಿ ಶಕ್ತಿದಾಯಕವಾದಂತಹ ಒಂದು ವಸ್ತು. ಇದು ನಮಗೆ ಮಾತ್ರ ಅಲ್ಲ, ಇಡೀ ಏಷ್ಯಾ ಖಂಡಕ್ಕೆ. ಏಷ್ಯಾ ಖಂಡದಲ್ಲಿ ಮುಖ್ಯವಾದ ಆಹಾರ ಅಂತ ಹೇಳಿದರೆ ಅಕ್ಕಿ. ಅದು ಕಾರ್ಬೋಹೈಡ್ರೇಟ್ ಹೆಚ್ಚಿದೆ ಅದರಲ್ಲಿ ಅಷ್ಟೇ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅಕ್ಕಿಯನ್ನು ಕೂಡ ರಾಸಾಯನಿಕ ಗೊಬ್ಬರ ಹಾಕಿಯೇ ಬೆಳೆಸ್ತಾ ಇದ್ದಾರೆ. ಅದಕ್ಕೆ ಬಂದಂತಹ ರೋಗವನ್ನು ತಡೆಯಲಿಕ್ಕೆ ಪುನಃ ರಾಸಾಯನಿಕವನ್ನು ಸಿಂಪಡಿಸ್ತಾ ಇದ್ದಾರೆ. ಇದರಿಂದಾಗಿ ಏನಾಯಿತು, ಅಕ್ಕಿಯಲ್ಲಿ ಕೆಲವು ರಾಸಾಯನಿಕ ವಸ್ತುಗಳು ಕಂಡು ಬಂದಿದೆ. ಉದಾಹರಣೆಗೆ ಆರ್ಸೆನಿಕ್ ಕಂಡು ಬಂದಿದೆ, ಕ್ಯಾಡ್ಮಿಯಂ ಇದೆ ಅದರಲ್ಲಿ, ಲೆಡ್ ಇದೆ, ಮರ್ಕ್ಯೂರಿ ಇತ್ಯಾದಿ ವಿಷಕಾರಿ ಪದಾರ್ಥಗಳು ಅಕ್ಕಿಯಲ್ಲಿ ಕಂಡು ಬಂದಿದೆ ಅಂತ ತಿಳಿದು ಬಂದಿದೆ. ಇದರಿಂದಾಗಿ ಏನಾಗ್ತದೆ ಅಂತ ಹೇಳಿದರೆ, ಅಕ್ಕಿಯನ್ನು ತಿಂದರೆ ಒಬ್ಬ ವ್ಯಕ್ತಿಗೆ ಅವನ ಮೂತ್ರಕೋಶದ ಮೇಲೆ ಅದು ಪರಿಣಾಮವನ್ನು ಬೀರ್ತದೆ, ಮೂತ್ರಕೋಶಕ್ಕೆ. ಇನ್ನು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತದೆ. ಹಾರ್ಮೋನ್ ನಿಮಗೆ ಹಾರ್ಮೋನ್ ಮುಖ್ಯ ಹಾರ್ಮೋನ್ ಇದೆ ನಿಮಗೆ, ಪಿಟ್ಯೂಟರಿ, ಅಡ್ರಿನಲ್ ಮತ್ತು ಥೈರಾಯ್ಡ್ ಅಂತ ಮುಖ್ಯ ಹಾರ್ಮೋನ್, ಅದು ಇಂಬ್ಯಾಲೆನ್ಸ್ ಆಗ್ತದೆ. ಇನ್ನು ಎಲುಬು ಮತ್ತು ಮೂಳೆ ಇವುಗಳ ಸಾಂದ್ರತೆ ಕೂಡ ಕಡಿಮೆ ಆಗ್ತದೆ, ಎಲುಬಿನ ರೋಗವು ಕೂಡ ಬರ್ತದೆ. ಅದು ಅಲ್ಲದೆ ಲಂಗ್ ಕ್ಯಾನ್ಸರ್ ಮತ್ತು ಪ್ರೋಸ್ಟೇಟ್ ಕ್ಯಾನ್ಸರ್ ಕೂಡ ಬರಬಹುದು ಎಂಬುದಾಗಿ Agricultural Research Journal of India ವರದಿ ಮಾಡಿದೆ. ಇದು ನೋಡಿ, ಇದೆಲ್ಲ ವಿಷಯ ನಾನು ಹೇಳ್ತಾ ಇಲ್ಲ, ಅವರ ವರದಿಯನ್ನು ನಾನು ನಿಮ್ಮ ಮುಂದೆ ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಇನ್ನು ಅಕ್ಕಿಯನ್ನು 3 ಹೊತ್ತು ಊಟ ಮಾಡಿದರೆ ಖಂಡಿತವಾಗಿಯೂ ಇನ್ನು ಸ್ವಲ್ಪ ಸಮಯದಲ್ಲಿ ನಮ್ಮ ಡಯಾಬಿಟಿಕ್ ಇರುವವರ ಸಂಖ್ಯೆ ತುಂಬ ಹೆಚ್ಚಾಗ್ತದೆ ಎನ್ನುವುದಾಗಿ WHO ಹೇಳಿದೆ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅದು ಕೂಡ ವರದಿ ಮಾಡಿದೆ. ಯಾಕಂದರೆ ಏಷ್ಯಾ ಖಂಡ, ಅದರಲ್ಲಿ ಭಾರತ ತಿನ್ನುವುದೇ ಅಕ್ಕಿ. ನೀವು ಅಕ್ಕಿಯನ್ನು ಮೂರು ಹೊತ್ತು ತಿಂದರೆ ಏನಾಗ್ತದೆ ಅಂತ ಅವರು ವರದಿ ಮಾಡಿದೆ. ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಈಗ ಅಮೇರಿಕಾದಲ್ಲಿ ಮಾಡಿದ್ದಾರೆ, ಚೀನಾದಲ್ಲಿ ಮಾಡಿದ್ದಾರೆ, ಜಪಾನ್ನಲ್ಲಿ ಮಾಡಿದ್ದಾರೆ, ಆಸ್ಟ್ರೇಲಿಯಾದಲ್ಲಿ ಕೂಡ ಸಂಶೋಧನೆಯನ್ನು ಮಾಡಿದ್ದಾರೆ ಇದರ ಬಗ್ಗೆ, ಅಕ್ಕಿಯ ಬಗ್ಗೆ. ಅದರ ಪ್ರಕಾರ ಬಿಳಿ ಅಕ್ಕಿಯಲ್ಲಿ, ಬಿಳಿ ಅಕ್ಕಿ ಅಂತ ಹೇಳಿದ್ರೆ ವೈಟ್ ರೈಸ್ ಅಂತ ಹೇಳ್ತಾರಲ್ಲ, ಬೆಳ್ತಿಗೆ ಅಕ್ಕಿ ಅಂತ ಹೇಳ್ತಾರೆ. ಇನ್ನೊಂದು ಕೊಚ್ಚಿ ಅಕ್ಕಿ, ಕೆಂಪು ಅಕ್ಕಿ ಅಂತ ಹೇಳ್ತೀವಿ ನಾವು. ಈ ವೈಟ್ ರೈಸಿನಲ್ಲಿ ನಾನು ಹೇಳುವಂತಹದ್ದು, ಅದರ ಆ ಸಂಶೋಧನೆಯ ಪ್ರಕಾರ ವೈಟ್ ರೈಸಿನಲ್ಲಿ ಫೈಬರ್ಸ್ ಇಲ್ಲ. ನೋಡಿ, ಫೈಬರ್ಸ್ ಅಂದರೆ ನಾರು, ಅದು ಬಹಳ ಮುಖ್ಯ. ಯಾಕೆ ಮುಖ್ಯ ಅಂತ ಹೇಳಿದರೆ ನಮ್ಮ ಜೀರ್ಣಕ್ರಿಯೆಗೆ ಮತ್ತು ಮಲಬದ್ಧತೆಗೆ ನಿವಾರಣೆಗೆ ಫೈಬರ್ಸ್ ಅಕ್ಕಿಯಲ್ಲಿ ಇರಲೇಬೇಕು. ಆದರೆ ಬಿಳಿ ಅಕ್ಕಿಯಲ್ಲಿ ಇವೆರಡು ಅಂಶ ಇಲ್ಲ. ಅಲ್ಲದೆ ಯಾವ ವಿಟಮಿನ್ಸು ಇಲ್ಲ, ಯಾವ ಮಿನರಲ್ಸೂ ಇಲ್ಲ ಎನ್ನುವುದಾಗಿ ಹೇಳಿದ್ದಾರೆ. ಮುಖ್ಯವಾಗಿ ನಮಗೆ ರಕ್ತದ ತಯಾರಿಗೆ ಬೇಕಾಗುವಂಥ ಮೆಗ್ನೀಷಿಯಂ ಮಿನರಲ್ ಬಹಳ ಮುಖ್ಯ, ಅದು ಅಕ್ಕಿಯಲ್ಲಿ ಇಲ್ಲ. ಆದ್ದರಿಂದ ಬಿಳಿ ಅಕ್ಕಿ ಅದು ಏನೂ ಪ್ರಯೋಜನ ಇಲ್ಲ, ಅದು ಊಟಕ್ಕೆ ಪ್ರಯೋಜನ ಇಲ್ಲ. ಅಲ್ಲದೆ ಬಿಳಿ ಅಕ್ಕಿಯನ್ನು ತಿಂದರೆ ಏನಾಗ್ತದೆ? ಅರ್ಧ ಗಂಟೆಯಲ್ಲಿ ಅದು ಬ್ಲಡ್ಡಿಗೆ ಸೇರ್ತದೆ, ಡಯಾಬಿಟಿಸ್ ಬರ್ತದೆ ಎಂಬುದಾಗಿ British medical journal ವರದಿ ಮಾಡಿದೆ. ಇದು ಸಹ ನನ್ನ ಮಾತಲ್ಲ ಇದು. ಅದರಿಂದ ಬಿಳಿ ಅಕ್ಕಿ ಊಟಕ್ಕೆ ಒಳ್ಳೆಯದಲ್ಲ. ಅದು ಯಾವುದಕ್ಕೆ ಒಳ್ಳೆಯದು? ಆ ಬಾತು ಈ ಬಾತು ಮಾಡಿ ನಿಮ್ಮ ದೇಹ ಬಾತು ಕೊಡಲಿಕ್ಕೆ ಮಾತ್ರ ಅದು ಬೆಸ್ಟ್. ನೋಡಿ, ಬಿರಿಯಾನಿಗೆ ಒಳ್ಳೆಯದು, ಅದಕ್ಕೆ ಆ ಬಾತು ಒಳ್ಳೆಯದು, ಈ ಬಾತು ಈ ಬಾತು, ವಾಂಗಿ ಬಾತ್ ಈ ಬಾತು ಮಾಡಿ ಒಳ್ಳೆಯದಲ್ಲ. ನನ್ನ ದೃಷ್ಟಿಯಲ್ಲಿ ಕೆಂಪು ಅಕ್ಕಿ ಖಂಡಿತ ಒಳ್ಳೆಯದು. ಕೆಂಪು ಅಕ್ಕಿ ರಕ್ತಕ್ಕೆ ಸೇರಬೇಕಾದ್ರೆ ಸಾಧಾರಣ ಮುಕ್ಕಾಲು 1 ಗಂಟೆ ಬೇಕಾಗ್ತದೆ. ಅದು ನಾವೇ ಕುಟ್ಟಿ, ನಾವೇ ಮನೆಯಲ್ಲಿ ಕುಟ್ಟಿ ಮಾಡಿದ್ದ ಅಕ್ಕಿ ಆದರೆ ಅದು ಬೇಯಲಿಕ್ಕೆ ತುಂಬ ಹೊತ್ತು ಬೇಕಾಗ್ತದೆ, 1 ಗಂಟೆ ಮೇಲೆ ಬೇಕಾಗ್ತದೆ. ಅಂಥ ಅಕ್ಕಿಯಲ್ಲಿ ಎಲ್ಲ ಸತ್ವ ಇರ್ತದೆ, ಫೈಬರ್ಸ್ ಹೆಚ್ಚಿರ್ತದೆ, ಅದು ಮುಖ್ಯ. ಯಾವುದಕ್ಕೆ ಹೇಳಿದ್ದು ನಾನು? ಜೀರ್ಣಕ್ರಿಯೆ ಮತ್ತು ಮಲಬದ್ಧತೆ ನಿವಾರಣೆಗೆ. ಅದರಲ್ಲಿ ಎಲ್ಲ ವಿಟಮಿನ್ಸ್ ಇದೆ ನೋಡಿ, ಐರನ್ ಇದೆ, ಕಬ್ಬಿಣದ ಸತ್ವ ಇದೆ, ಆನಂತರ ಕ್ಯಾಲ್ಸಿಯಂ ಇದೆ, ಮೆಗ್ನೀಷಿಯಂ ಇದೆ, ರಕ್ತಕ್ಕೆ ಬೇಕಾಗುವಂಥದ್ದು, ಜಿಂಕ್ ಇದೆ, ಎಲ್ಲ ಮಿನರಲ್ಸ್ ಇದೆ. ಇದು ಪೌಷ್ಟಿಕದಾಯಕವಾದಂಥ ಒಂದು ಆಹಾರ. ಅದನ್ನು ತಿಂದರೆ ಡಯಾಬಿಟಿಕ್ ಕಂಟ್ರೋಲ್ ಆಗ್ತದೆ. ಅಲ್ಲದೆ ರೋಗ ನಿರೋಧಕ ಶಕ್ತಿಯು ಕೂಡ ಹೆಚ್ಚಾಗ್ತದೆ. ಕೆಂಪು ಅಕ್ಕಿ ಬಿಳಿ ಅಕ್ಕಿಗಿಂತ ಒಳ್ಳೆಯದು. ಆದರೆ ಈಗ ಎಲ್ಲರೂ ಬಿಳಿ ಅಕ್ಕಿಯನ್ನೇ ಊಟ ಮಾಡ್ತಾ ಇದ್ದಾರೆ. ಬೇಯಿಸೋದು ಸುಲಭ, ಗ್ಯಾಸ್ ಕಡಿಮೆ, ಖರ್ಚು ಕಡಿಮೆ. ಆದರೆ ಏನು, ಡಯಾಬಿಟಿಕ್ಕಿನ ಸಂಖ್ಯೆ ಅದು ಹೆಚ್ಚಾಗ್ತದೆ. ಆದ್ದರಿಂದ ನಾನು ಹೇಳುವುದೇನಂತ ಹೇಳಿದರೆ, ಅಕ್ಕಿಯಲ್ಲಿಯೂ ಕೂಡ ಇಂತಹ ಕೆಮಿಕಲ್ಸು ಬರ್ತಾ ಇದೆ. ಅದಕ್ಕೋಸ್ಕರ ಅಕ್ಕಿಯನ್ನು ತಿನ್ನೋದು ಬಹಳ ಕಷ್ಟ ಆಗಿದೆ. ನಾವು ಏನು ಮಾಡಬೇಕೀಗ ಅದಕ್ಕೋಸ್ಕರ? ನನ್ನ ಸಲಹೆ ಇಷ್ಟೇ ನಿಮಗೆ. ದೇವರು ನವಧಾನ್ಯವನ್ನು ಸೃಷ್ಟಿ ಮಾಡಿದ್ದಾನೆ. ಯಾವುದೆಲ್ಲ? ಅಕ್ಕಿಯನ್ನು ಸೃಷ್ಟಿ ಮಾಡಿದ್ದಾನೆ, ಅನಂತರ ರಾಗಿ, ಜೋಳ, ಅನಂತರ ಗೋಧಿ, ನವಣೆ, ಅರ್ಕ, ಸಾಮೆ, ಸಜೆ, ಇಷ್ಟೆಲ್ಲ ಮಾಡಿದ್ದಾರೆ.
ಗೋಧಿ.
ಇದು ಯಾರಿಗಾದರೂ ಗೊತ್ತುಂಟಾ? ಇಲ್ಲ. ನೋಡಿ, ಅಕ್ಕಿ ಒಳ್ಳೆಯದಂತ ಹೇಳಿದ್ದೇನೆ. ಅಕ್ಕಿಗಿಂತಲೂ ಗೋಧಿ ನಿಜವಾಗಿ ನಮಗೆ ಒಳ್ಳೆಯದು. ನಾನು ಹೇಳಿದ ಮೊದಲು ಹೇಳಿದ ಎಲ್ಲವೂ ಅಕ್ಕಿಗಿಂತ ಬೆಸ್ಟು ಎಲ್ಲ ದೃಷ್ಟಿಯಿಂದ. ಆದರೆ ಗೋಧಿ ಮತ್ತು ಜೋಳದಲ್ಲಿ ಗ್ಲುಟಿನ್ ಅನ್ನುವ ಅಂಟು ಪದಾರ್ಥ ಇರುವುದರಿಂದ ಅದು ಸ್ವಲ್ಪ ಮಲಬದ್ಧತೆಗೆ ತೊಂದರೆ ಆಗ್ತದೆ. ರಾಗಿಯಲ್ಲಿ ಗ್ಲುಟಿನ್ ಇಲ್ಲ, ರಾಗಿಯಷ್ಟು ಬೆಸ್ಟ್ ಯಾವುದೂ ಇಲ್ಲ. ಅದು ಧಾರಾಳವಾಗಿ ಸಿಗುವಂಥದ್ದು ಕೂಡ ರಾಗಿ. ಉಳಿದದ್ದೆಲ್ಲ ಕೆಲವರು ನಾರ್ತ್ ಕರ್ನಾಟಕದಲ್ಲಿ ಬೆಳೀತಾರೆ ಇಲ್ಲೋ ನನಗೆ ಗೊತ್ತಿಲ್ಲ, ಬೆಳೆದ್ರೆ ಒಳ್ಳೆಯದು. ಆದ್ದರಿಂದ ಇದೆಲ್ಲ ನಿವಾರಣೆಗಾಗಿ ಏನು ಮಾಡ್ಬೋದು ಅಂತ ನೀವೇ ಕ್ವಶನ್ ಕೇಳ್ಬೋದು ನನಗೆ. ನೀವು ಕೇಳಲಿಲ್ಲ ಆದರೂ ಅಲ್ವಾ?
ಎಲ್ಲ ಏನು ಮಾಡಬಹುದು?
ನೋಡಿ, ನೀವು ಅಕ್ಕಿಯ ಬದಲು ಅಥವಾ ಅಕ್ಕಿಯನ್ನು ದಿನಾ ತಿನ್ನುವ ಬದಲು ಒಂದು ದಿವಸ ರಾಗಿ ತಿನ್ನಿ, ಒಂದು ದಿವಸ ಜೋಳದ ತಿನ್ನಿ, ಒಂದು ದಿವಸ ಇದರದ್ದು ತಿನ್ನಿ, ಅದರದ್ದು ತಿನ್ನಿ. ಯಾಕೆ ತಿನ್ನಬಾರ್ದು? ದೇವರು ಅದು ನಮಗೋಸ್ಕರವೇ ಸೃಷ್ಟಿ ಮಾಡಿದ್ದು. ಯಾಕೆ ಅದನ್ನು ನಾವು ಬರೇ ಬೆಳತಿಗೆ ಅಕ್ಕಿ ಅಥವಾ ಕೊಚ್ಚಿಗೆ ಅಕ್ಕಿ, ಕೊಚ್ಚಿಗೆ ಅಕ್ಕಿಯೇ ತಿನ್ನೋದಾದರೂ ಕೂಡ ನೀವು ಕುಟ್ಟಿದ ಅಕ್ಕಿಯನ್ನೇ ತಿನ್ನಬೇಕು, ಪಾಲಿಷ್ ಮಾಡಿದ ಅಕ್ಕಿಯನ್ನು ತಿನ್ನಬೇಡಿ. ಪಾಲಿಷ್ ಮಾಡಬಾರ್ದು. ನೋಡಿ, ತಗೊಳ್ಳುವಾಗ ನೋಡಿ ಅದು ಪಾಲಿಷ್ ಆಗಿದೆ ಇಲ್ವೋ ನೋಡಿ. ಅಥವಾ ಇದು ಕುಟ್ಟಿದಕ್ಕೆ ಯಾರೂ ಕುಟ್ಟಿ ಮಾಡೋದಿಲ್ಲ ಈಗ, ಅದು ಬಹಳ ಅಸಾಧ್ಯವಾದದ್ದು. ಅಟ್ಲೀಸ್ಟ್ ಪಾಲಿಷ್ ಆದರೂ ಮಾಡಲಿಲ್ವಾ, ಮಾಡಿದ್ದಾರಾ ಅಂತ ಅದನ್ನು ನೀವು ನೋಡಬೇಕು. ಅದಕ್ಕಿಂತ ಇದು ಬೆಸ್ಟು. ಅಕ್ಕಿಯನ್ನು ತಿನ್ನುವ ಬದಲು ನವಧಾನ್ಯಗಳನ್ನು ನೀವು ಟೆಸ್ಟ್ ಮಾಡಿ, ಒಂದೊಂದು ದಿವಸ ಒಂದೊಂದು ತಿನ್ನಿ, ಆರೋಗ್ಯ ಖಂಡಿತ ಒಳ್ಳೆಯದು. ಡಯಾಬಿಟಿಸು ನಿಮಗೆ ಬರುವುದಿಲ್ಲ ಅಥವಾ ಕಂಟ್ರೋಲ್ ಆಗ್ತದೆ ಅನ್ನೋದು ನನ್ನ ಅಭಿಪ್ರಾಯ.
ಅಕ್ಕಿ ಕೊಚ್ಚಿಗೆ ಅಕ್ಕಿ ಒಳ್ಳೆದ, ಬೆಣ್ತಿಗೆ ಅಕ್ಕಿ ಒಳ್ಳೆದ, ಅಥವಾ ಇದಲ್ಲದೆ ಬೇರೆ ಏನೇನಿದೆ ನವಧಾನ್ಯಗಳು ಅನ್ನೋದನ್ನೆಲ್ಲವನ್ನ ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ವಿವರಿಸುವಂತ ಕೆಲಸವನ್ನ ಡಾಕ್ಟರ್ GH Prabhakar Shetty ಅವರು ಮಾಡಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಆಹಾರ ಮತ್ತು ಆರೋಗ್ಯದ ಕುರಿತಾದ ವಿಚಾರದೊಂದಿಗೆ ಮತ್ತೆ ಭೇಟಿಯಾಗುವ. ಅಲ್ಲಿಯವರೆಗೆ ನಮಸ್ಕಾರ.